ಇತರರ ರಹಸ್ಯಗಳನ್ನು ಹೇಳುವವರನ್ನು ಎಂದಿಗೂ ನಂಬಬೇಡಿ. ಪ್ರತಿಯೊಬ್ಬರಿಗೂ ಬುದ್ಧಿವಂತಿಕೆ ಇರುತ್ತದೆ. ಬುದ್ಧಿವಂತರಾಗಬೇಕೇ ಅಥವಾ ಪ್ರಾಮಾಣಿಕರಾಗಬೇಕೇ ಎಂಬುದು ನಮ್ಮ ಪಾಲನೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಆದರೆ ಬುದ್ಧಿವಂತಿಕೆ ಕೆಲವು ದಿನಗಳವರೆಗೆ ಮಾತ್ರ ಹೊಳೆಯುತ್ತದೆ ಮತ್ತು ಪ್ರಾಮಾಣಿಕತೆ ಜೀವಿತಾವಧಿಯಲ್ಲಿ ಹೊಳೆಯುತ್ತದೆ. ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ರಹಸ್ಯವಾಗಿಡಬೇಕು. ನಿಮ್ಮ ಪರಿಸ್ಥಿತಿ ಉತ್ತಮವಾಗಿದ್ದರೆ ಜನರು ನಿಮ್ಮಿಂದ ಸಾಲ ಕೇಳುತ್ತಾರೆ. ಅದು ಕೆಟ್ಟದಾಗಿದ್ದರೆ ಅವರು ನಿಮ್ಮನ್ನು ಗೌರವಿಸುವುದಿಲ್ಲ ಅಥವಾ ಬೆಂಬಲಿಸುವುದಿಲ್ಲ. ಆದ್ದರಿಂದ ಸಂತೋಷ ಮತ್ತು ದುಃಖ ತನ್ನೊಳಗೆ ಇಟ್ಟುಕೊಳ್ಳಬೇಕು. ಹಣ್ಣುಗಳಿಂದ ಕಲಿಯಿರಿ. ಉಪ್ಪು ಸೇರಿಸಿದಾಗಲೂ ಅವು ರುಚಿಯನ್ನು ಹೆಚ್ಚಿಸುತ್ತವೆ ಮತ್ತು ಸಿಹಿ ತಿನ್ನುವಾಗಲೂ ವಿಷವನ್ನು ಉಗುಳುವ ಮನುಷ್ಯನಿದ್ದಾನೆ. ನಿಮ್ಮೊಳಗೆ ಸಾಕಷ್ಟು ಹೆಮ್ಮೆ ಇರಬೇಕು. ಆದ್ದರಿಂದ ಜನರು ನಿಮ್ಮನ್ನು ಪತನಶೀಲರೆಂದು ಪರಿಗಣಿಸುವುದಿಲ್ಲ. ಮನುಷ್ಯ ಹುಟ್ಟಿದಾಗ ಅವನಿಗೆ ಉಸಿರು ಇರುತ್ತದೆ, ಆದರೆ ಹೆಸರಿಲ್ಲ. ಅವನು ಸತ್ತಾಗ ಅವನಿಗೆ ಹೆಸರಿರುತ್ತದೆ, ಆದರೆ ಉಸಿರು ಇರುವುದಿಲ್ಲ. ಉಸಿರು ಮತ್ತು ಹೆಸರಿನ ನಡುವಿನ ಈ ಪ್ರಯಾಣವನ್ನು ಜೀವನ ಎಂದು ಕರೆಯಲಾಗುತ್ತದೆ. ಯಾರ ಅನುಪಸ್ಥಿತಿಯಲ್ಲಿಯೂ ಬದುಕಬೇಡಿ, ಯಾರ ಪ್ರಭಾವಕ್ಕೂ ಒಳಗಾಗಬೇಡಿ. ಇದು ನಿಮ್ಮ ಜೀವನ. ನಿಮ್ಮದೇ ಆದ ನೈಸರ್ಗಿಕ ಸ್ಥಿತಿಯಲ್ಲಿ ಜೀವಿಸಿ. ಯಾರೂ ಕೆಟ್ಟದಾಗಿ ಭಾವಿಸಬಾರದು ಎಂದು ನೀವು ಯಾವಾಗಲೂ ಭಾವಿಸುತ್ತೀರಿ. ಆದರೆ ಯಾರಾದರೂ ಹೇಳುವುದರ ಬಗ್ಗೆ ನೀವು ಕೆಟ್ಟದಾಗಿ ಭಾವಿಸಬಹುದು ಎಂದು ಯಾರಾದರೂ ಎಂದಾದರೂ ಯೋಚಿಸಿದ್ದೀರಾ? ಜನರು ಸಾಮಾನ್ಯವಾಗಿ ಹಾಸ್ಯದ ಮೂಲಕ ತಮ್ಮ ಹೃದಯವನ್ನು ಹೊರಹಾಕುತ್ತಾರೆ. ನೀವು ಜೀವನದಲ್ಲಿ ಏನನ್ನಾದರೂ ಸಾಧಿಸಲು ಬಯಸಿದರೆ ನಿಮ್ಮ ಸಂಪೂರ್ಣ ಗಮನ ಮತ್ತು ಶಕ್ತಿಯನ್ನು ಅದರಲ್ಲಿ ಇರಿಸಿ. ನಂಬಿಕೆಯನ್ನು ಹೊಂದಿ. ನೀವು ಬಯಸಿದ್ದು ಖಂಡಿತವಾಗಿಯೂ ನಿಮಗೆ ಸಿಗುತ್ತದೆ. ನಿಮ್ಮ ಸಾಮರ್ಥ್ಯಕ್ಕೆ ಮೀರಿದ ಪ್ರದರ್ಶನವು ವ್ಯಕ್ತಿಯನ್ನು ಸಾಲದಲ್ಲಿ ಮುಳುಗಿಸುತ್ತದೆ. ನಾನಿದನ್ನು ನೋಡಿದ್ದೇನೆ. ಈ ಜಗತ್ತಿನಲ್ಲಿ ಜನರು ಸಂಬಂಧಗಳನ್ನು ಕಾಪಾಡಿಕೊಳ್ಳಲು ಬೇಗನೆ ಆಯಾಸಗೊಳ್ಳುತ್ತಾರೆ. ರಾವಣನ ಜೀವನದಿಂದ ನಾನು ಒಂದು ವಿಷಯವನ್ನು ಕಲಿತಿದ್ದೇನೆ. ಸಹೋದರನಾಗಿರಲಿ ಅಥವಾ ಸ್ನೇಹಿತನಾಗಿರಲಿ, ಒಬ್ಬ ವ್ಯಕ್ತಿಯು ತನ್ನ ರಹಸ್ಯಗಳನ್ನು ತನ್ನಲ್ಲಿಯೇ ಇಟ್ಟುಕೊಳ್ಳಬೇಕು. ಬುದ್ಧಿವಂತ ವ್ಯಕ್ತಿಯು ಜೀವಂತರಿಗಾಗಿಯೋ ಅಥವಾ ಸತ್ತವರಿಗಾಗಿಯೋ ದುಃಖಿಸುವುದಿಲ್ಲ. ನಿಮ್ಮ ದುಃಖಕ್ಕೆ ಜಗತ್ತನ್ನು ದೂಷಿಸಬೇಡಿ. ನಿಮ್ಮ ಮನಸ್ಸಿಗೆ ವಿವರಿಸಿ. ನಿಮ್ಮ ಮನಸ್ಸಿನ ರೂಪಾಂತರವು ನಿಮ್ಮ ದುಃಖಗಳ ಅಂತ್ಯವಾಗಿದೆ. ನಿಮ್ಮ ಕಣ್ಣಿನಲ್ಲಿನ ಕಣ್ಣೀರು ಮತ್ತು ಹೃದಯದ ಕಥೆ ಎಲ್ಲರಿಗೂ ಗೊತ್ತಿದೆ. ನಿಮಗೆ ಅರ್ಥವಾಗುತ್ತಿಲ್ಲ. ನೀವು ಏನಾದರೂ ಒಳ್ಳೆಯದನ್ನು ನಿರೀಕ್ಷಿಸುವ ಹಂತದಲ್ಲಿ ಜೀವನ ನಿಮ್ಮನ್ನು ಅವಮಾನಿಸುತ್ತದೆ. ನನ್ನ ಹೃದಯ ಕಲ್ಲಿನಿಂದ ಮಾಡಲ್ಪಟ್ಟಿದೆ, ಆದ್ದರಿಂದ ಅದು ಕರಗಲು ಸಾಧ್ಯವಿಲ್ಲ ಎಂದು ಜನರು ಹೇಳುತ್ತಾರೆ. ಈಗ ನನಗೆ ತಿಳಿದಿರುವ ಮತ್ತು ನನಗೆ ತಿಳಿಯದ ವಿಷಯದ ಬಗ್ಗೆ ನಾನು ಏನು ಹೇಳಲಿ? ಹವಾಮಾನದಂತೆ ನಾನು ಬದಲಾಗಲು ಸಾಧ್ಯವಿಲ್ಲ. ಅಹಂಕಾರಿಗಳಿಗೆ ದೇವರಿಲ್ಲ, ದಯಾಳು ವ್ಯಕ್ತಿಗೆ ನೆರೆಹೊರೆಯವರಿಲ್ಲ ಮತ್ತು ಕೋಪಗೊಂಡ ವ್ಯಕ್ತಿಗೆ ಸ್ನೇಹಿತರಿಲ್ಲ. ನೀವು ತಪ್ಪು ತಿಳಿದುಕೊಂಡಿರುವವರೊಂದಿಗೆ ಮಾತನಾಡಿ. ನೀವು ಇತರರೊಂದಿಗೆ ಮಾತನಾಡಿದರೆ ವಿಷಯ ಉಲ್ಬಣಗೊಳ್ಳಬಹುದು. ನಿಮ್ಮನ್ನು ಅಭಿನಂದಿಸಲು ಯಾರಾದರೂ ಇದ್ದರೆ ಗೆಲುವು ಕೂಡ ನಿಷ್ಪ್ರಯೋಜನವೆಂದು ತೋರುತ್ತದೆ. ನಿಮ್ಮ ನೋವನ್ನು ವ್ಯಕ್ತಪಡಿಸುವುದರ ಮೂಲಕ ಕುಖ್ಯಾತರಾಗುವುದಕ್ಕಿಂತ ನಗುವುದು ಮತ್ತು ಮೌನವಾಗಿರುವುದು ಉತ್ತಮ.
ಸ್ಪಷ್ಟವಾಗಿ ಮತ್ತು ನೇರವಾಗಿ ಮಾತನಾಡುವ ವ್ಯಕ್ತಿ ತೀಕ್ಷ್ಣ ಮತ್ತು ಕಠೋರ ಧ್ವನಿಯನ್ನು ಹೊಂದಿರುತ್ತಾನೆ. ಆದರೆ ಅಂತಹ ವ್ಯಕ್ತಿ ಎಂದಿಗೂ ನಿಮಗೆ ದ್ರೋಹ ಮಾಡುವುದಿಲ್ಲ. ಅಳುವುದರ ಮೂಲಕವೂ ಉದ್ದೇಶಿಸದದ್ದನ್ನು ಸಾಧಿಸಲು ಸಾಧ್ಯವಿಲ್ಲ. ಸಂತೋಷವಾಗಿರಬೇಡಿ. ಕರ್ಮದ ಚಕ್ರ ತಿರುಗಿ ನಿಮ್ಮ ಮೇಲೆ ಬಂದಾಗ ನಿಮಗೇನೂ ಉಳಿಯುವುದಿಲ್ಲ. ಈ ಲೋಕ ನಮ್ಮ ಸಂತೋಷವನ್ನು ಹೇಗೆ ಕಸಿದುಕೊಳ್ಳಬಹುದು? ನಾವು ಇತರರಿಗಾಗಿ ನಮ್ಮ ಸಂತೋಷವನ್ನು ತ್ಯಾಗ ಮಾಡಿ ಬದುಕುತ್ತೇವೆ. ನಿಮ್ಮ ನೋವನ್ನು ಅರ್ಥಮಾಡಿಕೊಳ್ಳುವ ಸಾಮರ್ಥ್ಯವಿರುವವರಿಗೆ ಮಾತ್ರ ನಿಮ್ಮ ಸಮಸ್ಯೆಗಳನ್ನು ಹೇಳಿ. ಯಾರೂ ನಿಮಗಾಗಿ ಸಮಯವಿಲ್ಲದಷ್ಟು ಕಾರ್ಯನಿರತರಾಗಿರುವುದರಿಂದ ನೀವು ಹೆಚ್ಚು ಸಮಾಧಾನಪಡಿಸಿಕೊಳ್ಳಬೇಡಿ. ನಿಮ್ಮನ್ನು ತಮ್ಮ ಸಮಸ್ಯೆ ಎಂದು ಪರಿಗಣಿಸುವವರ ಬಗ್ಗೆ ನೀವು ಅನಗತ್ಯವಾಗಿ ಚಿಂತಿಸುತ್ತೀರಿ. ಹುಡುಕುವುದನ್ನು ನಿಲ್ಲಿಸಿ, ನಂಬಿಕೆಯನ್ನು ಹೊಂದಿ. ನೀವು ತುಂಬಾ ಸಂತೋಷವಾಗಿರುತ್ತೀರಿ. ಪ್ರತಿಯೊಂದು ಸಂಬಂಧವೂ ವಿಶೇಷವೆಂದು ಭಾವಿಸಬೇಡಿ. ಇಲ್ಲಿ ನಿಮ್ಮಂತೆ ಕಾಣಿಸುವ ಪ್ರತಿಯೊಬ್ಬ ವ್ಯಕ್ತಿಯೂ ಕೊನೆಯಲ್ಲಿ ಮೋಸಗಾರ. ಜೀವನದಲ್ಲಿ ನೀವು ಅವರಿಗೆ ಅವರ ಭಾಷೆಯಲ್ಲಿ ವಿವರಿಸುವ ರೀತಿಯಲ್ಲಿರಿ. ಯಾರಾದರೂ ನಿಮ್ಮನ್ನು ಕೆಟ್ಟ ಸಮಯದಲ್ಲಿ ಬಿಟ್ಟರೆ ಅವರು ನಿಮ್ಮೊಂದಿಗೆ ಎಂದಿಗೂ ಇರಲಿಲ್ಲ ಎಂದು ಒಪ್ಪಿಕೊಳ್ಳಿ. ಅಂತಹ ಯಾವುದೇ ಸಭೆಗಳು ಕಾರಣವಲ್ಲ. ನೀವು ಪಾಠ ಕಲಿಯುತ್ತೀರಿ ಮತ್ತು ಯಾರಿಂದಲಾದರೂ ಬುದ್ಧಿವಂತಿಕೆಯನ್ನು ಪಡೆಯುತ್ತೀರಿ. ನಾನು ನಿಮ್ಮನ್ನು ತುಂಬಾ ಕಳೆದುಕೊಳ್ಳುತ್ತೇನೆ, ಆದರೆ ಈಗ ನನಗೆ ನಿಮ್ಮನ್ನು ಭೇಟಿಯಾಗಬೇಕೆಂದಿಸುತ್ತಿದೆ. ನನಗೆ ನೀವು ಬೇಡ. ತಪ್ಪು ದಿಕ್ಕಿನಲ್ಲಿ ಓಡುವುದಕ್ಕಿಂತ ಸರಿಯಾದ ದಿಕ್ಕಿನಲ್ಲಿ ಶಾಂತವಾಗಿ ನಡೆಯುವುದು ಉತ್ತಮ. ಇಲ್ಲಿ ಯಾರೂ ನಿಮಗೆ ಬೆಂಬಲಿಸುವುದಿಲ್ಲ. ನೀವು ನೀವೇ ಮತ್ತು ನೀವು ನಿಮ್ಮ ಬಗ್ಗೆ ಕಾಳಜಿ ವಹಿಸಿಕೊಳ್ಳಬೇಕು. ನೀವು ಹೆಚ್ಚು ಹೆದರಿದಷ್ಟು ಜನರು ನಿಮ್ಮನ್ನು ಹೆದರಿಸುತ್ತಾರೆ ಮತ್ತು ನೀವು ಧೈರ್ಯಶಾಲಿಗಳಾಗಿದ್ದರೆ ಶ್ರೇಷ್ಠರು ಕೂಡ ನಿಮ್ಮ ಮುಂದೆ ತಲೆಬಗ್ಗುತ್ತಾರೆ. ಯಶಸ್ವಿಯಾಗಲು ಈ ಎರಡೂ ಇರುವುದು ಬಹಳ ಮುಖ್ಯ: ನಿಮ್ಮನ್ನು ಹಿಂದಕ್ಕೆ ಹಿಡಿದಿಡುವವನು ಮತ್ತು ನಿಮ್ಮನ್ನು ಮುಂದಕ್ಕೆ ಒತ್ತಾಯಿಸುವವನು. ನೀವು ಜೀವನದಲ್ಲಿ ಸಂತೋಷವಾಗಿರಬೇಕೆಂದು ಬಯಸಿದರೆ ಮೊದಲು ನಿಮ್ಮನ್ನು ಮರೆತವರನ್ನು ಮರೆತುಬಿಡಿ. ನೀವು ಕಡಿಮೆ ನಿರೀಕ್ಷಿಸಿದರೆ ನೀವು ಜೀವನದಲ್ಲಿ ಸಂತೋಷವಾಗಿರುತ್ತೀರಿ. ಒಬ್ಬರ ಸ್ವಾಭಿಮಾನ ಪದೇ ಪದೇ ನೋಯಾದರೆ ಸಂಬಂಧವು ಎಷ್ಟೇ ಪ್ರೀತಿಪೂರ್ಣವಾಗಿದ್ದರೂ ಅದು ಕೊನೆಗೂ ಮುರಿಯುತ್ತದೆ. ಜನರು ನೀವು ಒಳ್ಳೆಯದನ್ನು ಮಾಡಬೇಕೆಂದು ಬಯಸುತ್ತಾರೆ, ಆದರೆ ನೀವು ಅವರಕ್ಕಿಂತ ಒಳ್ಳೆಯದನ್ನು ಮಾಡಬೇಕೆಂದು ಅವರು ಎಂದಿಗೂ ಬಯಸುವುದಿಲ್ಲ. ನೀವು ಸ್ವಲ್ಪ ಸಮಯ ತೆಗೆದುಕೊಂಡು ನಿಮ್ಮ ನ್ಯೂನ್ಯತೆಗಳ ಬಗ್ಗೆ ಯೋಚಿಸಬೇಕು. ಇದು ನಿಮಗೆ ಇತರರಿಗೆ ಕನ್ನಡಿ ತೋರಿಸುವ ಅಭ್ಯಾಸವನ್ನು ಮುರಿಯಲು ಸಹಾಯ ಮಾಡುತ್ತದೆ. ಮರ ತನ್ನ ಕೊಂಬೆಯನ್ನು ಕತ್ತರಿಸುವುದರಿಂದ ಎಂದಿಗೂ ಸಾಯುವುದಿಲ್ಲ. ಅದು ಯಾವಾಗಲೂ ಕತ್ತರಿಸುವುದರಿಂದಲೇ ಸಾಯುತ್ತದೆ. ಅದೇ ರೀತಿ ಮನುಷ್ಯ ತನ್ನ ಕ್ರಿಯೆಗಳಿಂದ ಸಾಯುವುದಿಲ್ಲ. ಒಬ್ಬ ವ್ಯಕ್ತಿಯು ತನ್ನ ಯೋಜನೆಗಳು ಮತ್ತು ನಡವಳಿಕೆಯಿಂದಾಗಿ ಸೋಲುತ್ತಾನೆ. ಮರದ ಕೊಂಬೆಯಿಂದ ಬೀಳುವ ಎಲೆ ಕೂಡ ಬಹಳಷ್ಟು ಕಲಿಸುತ್ತದೆ. ನೀವು ಜೀವನದಲ್ಲಿ ಹೊರೆಯಾದರೆ ನಿಮ್ಮ ಸ್ವಂತ ಜನರೇ ನಿಮ್ಮನ್ನು ಕೆಡವುತ್ತಾರೆ. ನೀವು ಯಾವುದಾದರೂ ವಿಷಯದ ಬಗ್ಗೆ ಹೆಮ್ಮೆಪಟ್ಟರೆ ಸ್ಮಶಾನಕ್ಕೆ ಪ್ರವಾಸ ಮಾಡಿ, ಯಾಕೆಂದರೆ ನಿಮ್ಮಕ್ಕಿಂತ ಹೆಚ್ಚು ಶಕ್ತಿಶಾಲಿ ಜನರು ಅಲ್ಲಿ ಬೂದಿಯಾಗಿ ಮಲಗಿದ್ದಾರೆ. ನಾನು ಅವರಿಗೆ ಅವಕಾಶ ಕೊಟ್ಟಾಗೆಲ್ಲ ಅವರು ನನಗೆ ಪದೇ ಪದೇ ದ್ರೋಹ ಬಗೆದರು. ನಾನು ಜಗತ್ತನ್ನು ಬಹಳ ಹತ್ತಿರದಿಂದ ನೋಡಿದ್ದೇನೆ. ಆದ್ದರಿಂದ ಈಗ ಎಲ್ಲರಿಂದ ದೂರ ಕುಳಿತು ಇತರರು ಭಾವಿಸುವುದಕ್ಕಿಂತ ಹೆಚ್ಚನ್ನು ಸಾಧಿಸುವುದು ನಿಮ್ಮ ಯಶಸ್ಸು ಎಂದು ನಾನು ಭಾವಿಸುತ್ತೇನೆ. ನೀವು ಜೀವನದಲ್ಲಿ ಏನನ್ನಾದರೂ ವಿಭಿನ್ನವಾಗಿ ಮಾಡಬೇಕೆಂದು ಬಯಸಿದರೆ ನೀವು ಜನಸಂದೋಣಿಯಿಂದ ದೂರ ಹೋಗಬೇಕು. ಪ್ರೀತಿ ನಿಮಗೆ ಧೈರ್ಯವನ್ನು ನೀಡುತ್ತದೆ, ಆದರೆ ನಿಮ್ಮ ಗುರುತನ್ನು ಕಸಿದುಕೊಳ್ಳುತ್ತದೆ.
ಆಪ್ತ ವ್ಯಕ್ತಿಯನ್ನು ಕಳೆದುಕೊಳ್ಳುವ ಭಯವು ಈ ಜಗತ್ತಿನಲ್ಲಿ ದೊಡ್ಡ ಭಯವಾಗಿದೆ. ಆಪ್ತ ವ್ಯಕ್ತಿಯನ್ನು ಕಳೆದುಕೊಂಡವರು ಮಾತ್ರ ಅದನ್ನು ಅರ್ಥಮಾಡಿಕೊಳ್ಳುತ್ತಾರೆ. ಯಾವುದೇ ಪರಿಸ್ಥಿತಿ ಇದ್ದರೂ ಬಿಟ್ಟು ಹೋಗುವವರು ಬಿಟ್ಟು ಹೋಗುವವರು ಎಂದು ಹೇಳುತ್ತಾರೆ. ಯಾವುದೇ ಪರಿಸ್ಥಿತಿ ಇದ್ದರೂ ತಮ್ಮ ಮಾತನ್ನು ಉಳಿಸಿಕೊಳ್ಳುವವರು ನಾನದನ್ನು ನೋಡಿದ್ದೇನೆ. ಹೃದಯಾಘಾತವು ನಿಮ್ಮ ಮುಖದ ಭಂಗವನ್ನು ಕಸಿದುಕೊಳ್ಳುತ್ತದೆ. ಯಾರಿಂದಲೂ ಹೆಚ್ಚು ನಿರೀಕ್ಷಿಸಬೇಡಿ, ಯಾಕೆಂದರೆ ಜನರು ನೀವು ಭಾವಿಸುವಷ್ಟು ನಿಮ್ಮನ್ನು ಗೌರವಿಸುವುದಿಲ್ಲ. ಕಾಳಜಿ ವಹಿಸದ ವ್ಯಕ್ತಿಯ ನಷ್ಟಕ್ಕೆ ನೀವು ಯಾಕೆ ಅಳುತ್ತೀರಿ? ಕೆಲವರು ತಮ್ಮ ಹೆಮ್ಮೆ ಮತ್ತು ಕಾರ್ಯಗಳಿಂದಾಗಿ ನನ್ನ ದೃಷ್ಟಿಯಿಂದ ಬಿದ್ದು ಹೋದರು. ಕೆಲವು ಅಗ್ಗದ ಜನರನ್ನು ನಂಬುವುದು ತುಂಬಾ ದುಬಾರಿಯಾಗಿದೆ. ನೋವು ನಮಗೆ ಮುರಿದು ಹೋಗಿದ್ದು ಹೃದಯವಲ್ಲ, ನಂಬಿಕೆ ಎಂದು ಹೇಳುತ್ತದೆ. ನಮ್ಮನ್ನು ಒಂಟಿಯಲ್ಲಾಗಿ ಬಿಡುವವರಿಗೆ ನಾವು ನಮಗಾಗಿ ಸಾಕು ಎಂದು ಹೇಳುವುದು ಮುಖ್ಯ. ದೈಹಿಕ ನೋವಿನಗಿಂತ ಮಾನಸಿಕ ನೋವು ಹಲವು ಪಟ್ಟು ಹೆಚ್ಚು ನೋವಿಸುತ್ತದೆ. ನೀವು ಈ ಜಗತ್ತಿನಲ್ಲಿ ಬದುಕಬೇಕಿದ್ದರೆ ಯಾವಾಗಲೂ ನಿಮ್ಮ ಮನಸ್ಸನ್ನು ಸಂತೋಷವಾಗಿಡಿ. ನಂತರ ಸ್ವಲ್ಪ ಸ್ವಾರ್ಥಿಯಾಗಲು ಕಲಿಯಿರಿ, ಯಾಕೆಂದರೆ ನಮಗೆ ದ್ರೋಹ ಮಾಡುವವರಿಗೆ ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ. ಸಂಬಂಧಗಳಲ್ಲಿ ನಮ್ಮನ್ನು ಕೆಡವಲು ಪ್ರಯತ್ನಿಸುವವರು ನಮ್ಮ ಸ್ವಂತ ಮತ್ತು ಆಪ್ತರು. ಇಬ್ಬರೂ ಒಬ್ಬರೊಂದೊಬ್ಬರನ್ನು ಕಳೆದುಕೊಳ್ಳುವ ಭಯದಲ್ಲಿದ್ದಾಗ ಮಾತ್ರ ಸಂಬಂಧವಿರುತ್ತದೆ. ಅಲ್ಲಿ ನಾಲ್ಕು ಜನರು ಒಟ್ಟಾಗಿ ಕುಳಿತು ಬೇರೆ ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದನ್ನು ಆನಂದಿಸುತ್ತಾರೆ. ನನ್ನನ್ನು ನಂಬಿ, ನೀವು ಹೊರಟು ಹೋದ ಕೂಡಲೇ ನಿಮ್ಮ ಸ್ವಂತ ದುರಾಲೋಚನೆ ನಿಮ್ಮನ್ನು ಕಾಡಲು ಪ್ರಾರಂಭಿಸುತ್ತದೆ. ನಿಮ್ಮ ನೋವು ಎಲ್ಲರನ್ನೂ ಕಾಡಲು ಪ್ರಾರಂಭಿಸುತ್ತದೆ. ಅವರಿಗೆ ಹೇಳಬೇಡಿ, ಯಾಕೆಂದರೆ ಎಲ್ಲರಲ್ಲಿಯೂ ಮುಲಾಮು ಇರುವುದಿಲ್ಲ, ಆದರೆ ಎಲ್ಲರಲ್ಲಿಯೂ ಉಪ್ಪು ಮತ್ತು ವಿಷವಿರುತ್ತದೆ. ಪ್ರತಿಯೊಬ್ಬರಿಗೂ ಅವರದೇ ಆದ ಲೆಕ್ಕಾಚಾರಗಳಿವೆ. ಸಾಯಲು ನೀವು ಸ್ವಲ್ಪ ಕುಡಿಯಬೇಕು ಮತ್ತು ಬದುಕಲು ನೀವು ಬಹಳಷ್ಟು ಕುಡಿಯಬೇಕು. ಹಡಗು ನೀರನ್ನು ಪ್ರವೇಶಿಸಲು ಅನುಮತಿಸದ ಹೊರತು ಸಂಪೂರ್ಣ ಸಾಗರವು ಹಡಗನ್ನು ಮುಳುಗಿಸಲು ಸಾಧ್ಯವಿಲ್ಲ. ಅದೇ ರೀತಿ ನೀವು ಅದನ್ನು ನಿಮ್ಮ ಒಳಗೆ ಪ್ರವೇಶಿಸಲು ಅನುಮತಿಸದ ಹೊರತು ಜಗತ್ತಿನಲ್ಲಿ ಯಾವುದೇ ನಕಾರಾತ್ಮಕ ಆಲೋಚನೆಯು ನಿಮ್ಮನ್ನು ಕೆಡವಲು ಸಾಧ್ಯವಿಲ್ಲ. ಕ್ಯಾಲೆಂಡರ್ ಯಾವಾಗಲೂ ತನ್ನ ದಿನಾಂಕವನ್ನು ಬದಲಾಯಿಸುತ್ತದೆ, ಆದರೆ ಒಂದು ದಿನ ಕ್ಯಾಲೆಂಡರನ್ನು ಬದಲಾಯಿಸುವ ದಿನಾಂಕ ಬರುತ್ತದೆ. ಜೀವನ ಕಷ್ಟವಲ್ಲ, ಸತ್ಯವನ್ನು ಅರ್ಥಮಾಡಿಕೊಳ್ಳುವುದು ಎಂದರೆ ನಾವು ಇತರರನ್ನು ನಿರ್ಣಯಿಸುವ ಮಾಪನಗಳ ಮೇಲೆ ಕುಳಿತುಕೊಳ್ಳಬೇಕು. ಶಾಲೆಯಲ್ಲಿ ಮೊದಲು ಪಾಠಗಳು ಕಲಿಸಲಾಗುತ್ತದೆ, ನಂತರ ಪರೀಕ್ಷೆಗಳು ತೆಗೆದುಕೊಳ್ಳಲಾಗುತ್ತದೆ. ಆದರೆ ಜೀವನದಲ್ಲಿ ಪರೀಕ್ಷೆಗಳು ಮೊದಲು ಬರುತ್ತವೆ, ನಂತರ ಪಾಠಗಳು ಕಲಿಯಲಾಗುತ್ತದೆ. ನೀವು ಮನಸ್ಸಿನಲ್ಲಿ ಒಂದು ಕೆಲಸವನ್ನು ಯೋಜಿಸಿದ್ದರೆ ಅದನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಬದಲಾಗಿ ಅದನ್ನು ನಿಮ್ಮಲ್ಲಿಯೇ ಇಟ್ಟುಕೊಳ್ಳಿ.
ನಿಮ್ಮ ಕೆಲಸಗಳನ್ನು ಪೂರ್ಣಗೊಳಿಸಿ, ಏಕೆಂದರೆ ಬೇರೆಯವರು ಅಡೆತಡೆಗಳನ್ನು ಸೃಷ್ಟಿಸಬಹುದು. ದುಃಖ ಮತ್ತು ಪ್ರತಿಕೂಲತೆಯು ಒಬ್ಬ ವ್ಯಕ್ತಿಗೆ ಕಲಿಸುತ್ತದೆ. ಉತ್ತಮ ಗುಣಗಳು ಎಂದರೆ ಅವುಗಳನ್ನು ಧೈರ್ಯದಿಂದ ಎದುರಿಸುವವರು ಮತ್ತು ಅವರು ಇತರರ ಮೇಲೆ ಜಯಗಳಿಸುವವರು. ತಪ್ಪುಗಳಿಂದ ಕಲಿಯುತ್ತಲೇ ಇರಿ, ಏಕೆಂದರೆ ನೀವು ನಿಮ್ಮ ಸ್ವಂತ ಅನುಭವಗಳಿಂದ ಕಲಿಯಲು ತುಂಬಾ ಚಿಕ್ಕವರಾಗಿರುತ್ತೀರಿ. ನೀವು ಬಿದ್ದಾಗ ಸೋಲು ಸಂಭವಿಸುವುದಿಲ್ಲ. ನೀವು ಬೇಗನೆ ಎದ್ದೇಳಲು ನಿರಾಕರಿಸಿದಾಗ ಸೋಲು ಸಂಭವಿಸುತ್ತದೆ.
ವ್ಯಕ್ತಿಯ ಉದ್ದೇಶಗಳು ಮತ್ತು ದೃಷ್ಟಿಕೋನಗಳಂತೆ ಏನೂ ಬೇಗನೆ ಬದಲಾಗುವುದಿಲ್ಲ. ನಿಮ್ಮ ಸಮರ್ಥನೆಗಳನ್ನು ಯಾರ ಮುಂದೆಯೂ ಪ್ರದರ್ಶಿಸಬೇಡಿ, ಏಕೆಂದರೆ ನಿಮ್ಮನ್ನು ನಂಬದವರಿಗೆ ನಿಮ್ಮ ಅಗತ್ಯವಿಲ್ಲ ಮತ್ತು ನಿಮ್ಮನ್ನು ನಂಬದವರಿಗೆ ಅದು ಬೇಕಾಗಿಲ್ಲ. ಅಷ್ಟೇ ಅಲ್ಲ, ನಿಷ್ಪ್ರಯೋಜಕರು ಅದರೊಂದಿಗೆ ಆಟವಾಡಬಹುದು ಮತ್ತು ದೂರ ಹೋಗಬಹುದು ಎಂದು ನಿಮ್ಮ ಜೀವನವನ್ನು ಅಗ್ಗವಾಗಿಸಬೇಡಿ. ಮನೆ, ಕಾರು, ಮಕ್ಕಳು, ಸಂಪತ್ತು ಮತ್ತು ಗಳಿಕೆಯ ವಿಷಯಗಳಲ್ಲಿ ಒಬ್ಬರು ಯಾವಾಗಲೂ ಸಂತೋಷವಾಗಿರಬೇಕು, ಆದರೆ ಜ್ಞಾನದ ವಿಷಯಗಳಲ್ಲಿ ಒಬ್ಬರು ಎಂದಿಗೂ ತೃಪ್ತರಾಗಬಾರದು. ಬುದ್ಧಿವಂತರು ಮೌನವಾಗಿರುತ್ತಾರೆ, ಬುದ್ಧಿವಂತರು ಮಾತನಾಡುತ್ತಲೇ ಇರುತ್ತಾರೆ ಮತ್ತು ಮೂರ್ಖರು ವಾದಿಸುತ್ತಾರೆ. ಕನಸುಗಳು ಮತ್ತು ಗುರಿಗಳ ನಡುವೆ ಒಂದೇ ಒಂದು ವ್ಯತ್ಯಾಸವಿದೆ. ಕನಸುಗಳಿಗೆ ಶ್ರಮವಿಲ್ಲದ ನಿದ್ರೆ ಬೇಕು ಮತ್ತು ಗುರಿಗಳಿಗೆ ಶ್ರಮವಿಲ್ಲದ ನಿದ್ರೆ ಬೇಕು. ಆಲೋಚನೆಗಳು ಒಳ್ಳೆಯದಾಗಿರಬೇಕು, ಏಕೆಂದರೆ ನಿಮ್ಮ ದೃಷ್ಟಿಯನ್ನು ಗುಣಪಡಿಸಲು ಸಾಧ್ಯವಿದೆ, ಆದರೆ ನಿಮ್ಮ ದೃಷ್ಟಿಕೋನವಲ್ಲ. ನಿಮ್ಮನ್ನು ಉತ್ತಮಗೊಳಿಸಿ, ಜಗತ್ತು ಒಬ್ಬ ಕೆಟ್ಟ ವ್ಯಕ್ತಿಯನ್ನು ಕಳೆದುಕೊಳ್ಳುತ್ತದೆ. ನಿಮ್ಮನ್ನು ಬಿಟ್ಟು ಹೋಗುವ ಜನರಿಗೆ ಕೇವಲ ಒಂದು ನೆಪಬೇಕು, ಇಲ್ಲದಿದ್ದರೆ ನಿಮ್ಮೊಂದಿಗಿರುವವರು ನಿಮ್ಮ ಕೊನೆಯ ಉಸಿರಿನವರೆಗೂ ನಿಮ್ಮನ್ನು ಬಿಡಬೇಡಿ. ಜೀವನದಲ್ಲಿ ಒಂದು ವಿಷಯವನ್ನು ನೆನಪಿಡಿ, ಯಾರಾದರೂ ಅದನ್ನು ನಿಮ್ಮ ಕೈಯಿಂದ ಕಸಿದುಕೊಳ್ಳಬಹುದು, ಆದರೆ ಅದೃಷ್ಟದಿಂದಲ್ಲ. ನಮ್ಮ ನಾಲಿಗೆ ತುಂಬಾ ಕಡಿಮೆ ತೂಕವಿರುತ್ತದೆ, ಆದರೆ ಬಹಳ ಕಡಿಮೆ ಜನರು ಅದನ್ನು ನಿಭಾಯಿಸಬಲ್ಲರು. ಒಬ್ಬ ಮಹಾನ್ ವ್ಯಕ್ತಿಯನ್ನು ಅವರ ಮಾತುಗಳಿಂದ ಕರೆಯಲಾಗುತ್ತದೆ, ಇಲ್ಲದಿದ್ದರೆ ಒಳ್ಳೆಯದನ್ನು ಗೋಡೆಗಳ ಮೇಲೆ ಬರೆಯಲಾಗುತ್ತದೆ. ಕೋಪವು ಗಾಳಿಯ ಆ ಹೊಗೆಯಾಗಿದೆ, ಜ್ಞಾನದ ದೀಪವನ್ನು ನಂದಿಸುತ್ತದೆ. ನಿಮ್ಮ ಉದ್ದೇಶಗಳು ಒಳ್ಳೆಯದಾಗಿದ್ದರೆ ನಿಮ್ಮ ಅದೃಷ್ಟ ಎಂದಿಗೂ ಕೆಟ್ಟದಾಗಲು ಸಾಧ್ಯವಿಲ್ಲ. ಮುರಿದ ಪೆನ್ನು ಮತ್ತು ಇತರರ ಮೇಲಿನ ಅಸೂಯೆ ನಿಮ್ಮ ಸ್ವಂತ ಹಣೆಬರಹವನ್ನು ಬರೆಯಲು ನಿಮಗೆ ಅವಕಾಶ ನೀಡುವುದಿಲ್ಲ. ಸೋಮಾರಿತನ ಮತ್ತು ಹಣದ ದುರಾಸೆ ಒಬ್ಬ ವ್ಯಕ್ತಿಯನ್ನು ಅದು ಎಂದಿಗೂ ಒಬ್ಬನನ್ನು ಶ್ರೇಷ್ಠನಾಗಲು ಬಿಡುವುದಿಲ್ಲ. ಜಗತ್ತಿನಲ್ಲಿ ಎಲ್ಲವೂ ಲಭ್ಯವಿದೆ, ಆದರೆ ಒಬ್ಬ ವ್ಯಕ್ತಿಯು ತನ್ನ ತಪ್ಪುಗಳನ್ನು ಎಂದಿಗೂ ಕಂಡುಕೊಳ್ಳುವುದಿಲ್ಲ. ಜನಸಂದಣಿ ಹೆಚ್ಚಾದಂತೆ ಈ ಜಗತ್ತಿನಲ್ಲಿ ಜನರು ಹೆಚ್ಚು ಒಂಟಿಯಾಗುತ್ತಾರೆ. ಜೀವನವನ್ನು ಅಷ್ಟು ಗಂಭೀರವಾಗಿ ಪರಿಗಣಿಸುವ ಅಗತ್ಯವಿಲ್ಲ. ಈ ಪ್ರಪಂಚದಿಂದ ಯಾರೂ ಜೀವಂತವಾಗಿ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಜನರ ಆದಾಯವು ದೊಡ್ಡದಾಗಿರಬಹುದು ಅಥವಾ ಚಿಕ್ಕದಾಗಿರಬಹುದು, ಆದರೆ ಪ್ರತಿ ಮನೆಯಲ್ಲೂ ಬ್ರೆಡ್ನ ಗಾತ್ರ ಒಂದೇ ರೀತಿ ಇರುತ್ತದೆ. ಮನುಷ್ಯರು ಹಾರಲು ರೆಕ್ಕೆಗಳನ್ನು ಹೊಂದಲು ಬಯಸುತ್ತಾರೆ ಮತ್ತು ಪಕ್ಷಿಗಳು ವಾಸಿಸಲು ಮನೆಗಾಗಿ ಹಾತೊರೆಯುತ್ತಾರೆ. ಜನರನ್ನು ಅವರ ಕ್ರಿಯೆಗಳಿಂದ ಗುರುತಿಸಲಾಗುತ್ತದೆ. ಬೆಂಬಿಗಗಳು ಸಹ ದುಬಾರಿ ಬಟ್ಟೆಗಳನ್ನು ಧರಿಸುತ್ತವೆ. ಅಂಗಡಿಗಳಲ್ಲಿ ಜನರು ತಮ್ಮ ದೃಷ್ಟಿಯಲ್ಲಿ ನೀತಿವಂತರಾಗಿರಬೇಕು, ಇಲ್ಲದಿದ್ದರೆ ಜಗತ್ತು ದೇವರ ಬಗ್ಗೆಯೂ ಅತೃಪ್ತವಾಗಿರುತ್ತದೆ. ಈ ಪ್ರಪಂಚದಲ್ಲಿ ಯಾರಿಗೂ ಯಾರ ಬಗ್ಗೆಯೂ ಸಹಾನುಭೂತಿ ಇರುವುದಿಲ್ಲ. ಶವವನ್ನು ಸ್ಮಶಾನದಲ್ಲಿ ಬಿಟ್ಟಾಗ ಅವರ ಸ್ವಂತ ಜನರು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ ಎಂದು ಕೇಳುತ್ತಾರೆ. ಹೇಡಿಗಳು ಮಾತ್ರ ಅಸಾಧ್ಯ ಎಂಬ ಪದವನ್ನು ಬಳಸುತ್ತಾರೆ. ಧೈರ್ಯಶಾಲಿಗಳು ಮತ್ತು ಬುದ್ಧಿವಂತ ಜನರು ತಮ್ಮದೇ ಆದ ರೀತಿಯಲ್ಲಿ ವರ್ತಿಸುತ್ತಾರೆ.
ದುರ್ಬಲ ವ್ಯಕ್ತಿಯೊಂದಿಗಿನ ದ್ವೇಷವು ಹೆಚ್ಚು ಅಪಾಯಕಾರಿ, ಏಕೆಂದರೆ ಅವನು ನೀವು ಊಹಿಸದ ಸಮಯದಲ್ಲಿ ದಾಳಿ ಮಾಡುತ್ತಾನೆ. ಒಳ್ಳೆಯ ಪಾತ್ರವು ಸಾವಿರಾರು ಬಾರಿ ಎಡವಿಬಿದ್ದ ನಂತರವೇ ನಿರ್ಮಾಣವಾಗುತ್ತದೆ. ನಿಮ್ಮ ಜೀವನವನ್ನು ಒಂದೇ ಗುರಿಯ ಮೇಲೆ ಹೊಂದಿಸಿ. ನಿಮ್ಮ ಎಲ್ಲಾ ದೇಹವನ್ನು ಆ ಒಂದೇ ಗುರಿಯಿಂದ ತುಂಬಿಸಿ ಮತ್ತು ನಿಮ್ಮ ಜೀವನದಿಂದ ಎಲ್ಲಾ ಇತರೆ ಆಲೋಚನೆಗಳನ್ನು ಹೊರಹಾಕಿ. ಇದೇ ಯಶಸ್ಸಿನ ಕೀಲಿ. ಒಂದು ದಿನ ನೀವು ಯಾವುದೇ ಸಮಸ್ಯೆಗಳನ್ನು ಎದುರಿಸದಿದ್ದರೆ ನೀವು ನಿಶ್ಚಿತವಾಗಿರಬಹುದು, ನೀವು ತಪ್ಪು ದಾರಿಯಲ್ಲಿ ನಡೆಯುತ್ತಿದ್ದೀರಿ ಎಂದು. ಜೀವನದ ಮಾರ್ಗವು ಸಿದ್ಧವಾಗಿಲ್ಲ, ಅದನ್ನು ನೀವೇ ಕ್ರಮಿಸಬೇಕು. ಮಾರ್ಗವನ್ನು ಮಾಡುವವರು ಅದಕ್ಕೆ ಅನುಗುಣವಾಗಿ ಗಂತವ್ಯವನ್ನು ತಲುಪುತ್ತಾರೆ. ಬ್ರಹ್ಮಾಂಡದ ಎಲ್ಲಾ ಶಕ್ತಿಗಳೂ ಈಗಾಗಲೇ ನಮ್ಮವು. ನಮ್ಮ ಕಣ್ಣುಗಳನ್ನು ಮುಚ್ಚಿಕೊಂಡು ನಂತರ ತುಂಬಾ ಕತ್ತಲೆ ಇದೆ ಎಂದು ಅಳುವುದು ನಾವೇ. ನಾಯಕರಾಗಿರಿ ಮತ್ತು ಯಾವಾಗಲೂ ನನಗೆ ಭಯವಿಲ್ಲ ಎಂದು ಹೇಳಿ. ಎದ್ದೇಳಬೇಡಿ, ಎಚ್ಚರಿಕೆಗೊಳ್ಳಿ ಮತ್ತು ನೀವು ಗುರಿಯನ್ನು ತಲುಪುವವರೆಗೂ ನಿಲ್ಲಬೇಡಿ. ಸಾಧ್ಯಗಳ ಮಿತಿಗಳು ತಿಳಿಯಲು ಒಂದೇ ಒಂದು ಮಾರ್ಗವಿದೆ, ಅಸಾಧ್ಯವನ್ನು ಮೀರಿ ಹೋಗಿ. ಜೀವನದಲ್ಲಿ ಅನೇಕ ಸಂಬಂಧಗಳಿರಬೇಕೆಂದು ಅನಿವಾರ್ಯವಿಲ್ಲ, ಆದರೆ ನೀವು ಹೊಂದಿರುವ ಸಂಬಂಧಗಳು, ಅದರಲ್ಲಿ ಜೀವ ಇರುವುದು ಮುಖ್ಯ. ಹೋರಾಟ ಎಷ್ಟು ದೊಡ್ಡದಾಗಿದ್ದರೂ ಗೆಲುವು ಅಷ್ಟೇ ದೊಡ್ಡದು. ದಿನಕ್ಕೆ ಒಮ್ಮೆಯಾದರೂ ನಿಮ್ಮೊಂದಿಗೆ ಮಾತನಾಡಿ, ಇಲ್ಲದಿದ್ದರೆ ಒಬ್ಬ ಅದ್ಭುತ ವ್ಯಕ್ತಿಯನ್ನು ಭೇಟಿಯಾಗುವ ಅವಕಾಶವನ್ನು ನೀವು ಕಳೆದುಕೊಳ್ಳುತ್ತೀರಿ. ಲೋಕವು ನಿಮ್ಮನ್ನು ಅಪಹಾಸ್ಯ ಮಾಡಿದರೂ ಅಥವಾ ತಿರಸ್ಕರಿಸಿದರೂ, ಒಬ್ಬ ವ್ಯಕ್ತಿಯು ತನ್ನ ಕರ್ತವ್ಯವನ್ನು ಅದರಿಂದ ಒಡೆದು ಹೋಗದಂತೆ ನಿರ್ವಹಿಸುತ್ತಲೇ ಇರಬೇಕು. ವಿವಿಧ ಮೂಲಗಳಿಂದ ಹುಟ್ಟುವ ಸೆರೆಗಳು ತಮ್ಮ ನೀರನ್ನು ಸಮುದ್ರಕ್ಕೆ ವಿಲೀನಗೊಳಿಸುವಂತೆ, ಮನುಷ್ಯನು ಆರಿಸಿಕೊಂಡ ಪ್ರತಿಯೊಂದು ಮಾರ್ಗವೂ ಒಳ್ಳೆಯದು ಅಥವಾ ಕೆಟ್ಟದ್ದು ದೇವರಿಗೆ ಕಾರಣವಾಗುತ್ತದೆ. ಸಿಂಹಗಳೇ, ನೀವು ದುರ್ಬಲರು ಎಂಬ ಭ್ರಮೆಯನ್ನು ಹೋಗಲಾಡಿಸಿ. ನೀವು ಅಮರ ಆತ್ಮ. ಯಾರನ್ನೂ ಖಂಡಿಸಬೇಡಿ. ನೀವು ಸಹಾಯಹಸ್ತ ಚಾಚಲು ಸಾಧ್ಯವಾದರೆ ನಂತರ ಹಾಗೆ ಮಾಡಿ. ನಿಮಗೆ ಸಾಧ್ಯವಾಗದಿದ್ದರೆ ನಿಮ್ಮ ಕೈಗಳನ್ನು ಮುಡಿಚಿ. ನಿಮ್ಮ ಸಹೋದರರನ್ನು ಆಶೀರ್ವದಿಸಿ ಮತ್ತು ಅವರ ದಾರಿಯಲ್ಲಿ ಹೋಗಲು ಬಿಡಿ. ಆತ್ಮಕ್ಕೆ ಏನೂ ಅಸಾಧ್ಯವೆಂದು ಎಂದಿಗೂ ಭಾವಿಸಬೇಡಿ. ಹಾಗೆ ಭಾವಿಸುವುದು ದೊಡ್ಡ ಧರ್ಮ ನಿರ್ಧಾರ. ಯಾವುದೇ ಪಾಪವಿದ್ದರೆ ನೀವು ದುರ್ಬಲರು ಎಂದು ಹೇಳುವುದು. ಸಂಪತ್ತು ಬೇರೆಯವರಿಗೆ ಸಹಾಯ ಮಾಡಿದರೆ ಅದಕ್ಕೆ ಸ್ವಲ್ಪ ಮೌಲ್ಯವಿದೆ, ಇಲ್ಲದಿದ್ದರೆ ಅದು ಕೇವಲ ದುಷ್ಟತ್ವದ ರಾಶಿಯಾಗಿದ್ದು ಅದನ್ನು ಬೇಗ ತೊಡಗಿಸಿಕೊಂಡರೆ ಒಳ್ಳೆಯದು. ಅದು ಪ್ರಾಚೀನ ಕಾಲದಲ್ಲಿ ಒಂದು ಸಮಯವಾಗಿತ್ತು. ಒಂದು ದಿನ ಗೂಢಚರರು ರಾಜ್ಯದ ಬಗ್ಗೆ ಹೇಳಿದರು. ಆ ಗೂಢಚರನು ಅವನಿಗೆ ಸುದ್ದಿ ಸಂಪೂರ್ಣವಾಗಿ ಖಚಿತ ಎಂದು ಹೇಳಿದನು. ಕೇವಲ 3 ದಿನಗಳಲ್ಲಿ ನೆರೆಯ ರಾಜ್ಯವು ತನ್ನ ವಿಶಾಲ ಸೈನ್ಯದೊಂದಿಗೆ ನಮ್ಮ ಮೇಲೆ ದಾಳಿ ಮಾಡುತ್ತದೆ. ಅವರ ಸೈನ್ಯವಿಷ್ಟು ದೊಡ್ಡದಾಗಿತ್ತು, ಅವರನ್ನು ಎದುರಿಸುವುದು ತುಂಬಾ ಕಷ್ಟವಾಗಿತ್ತು. ರಾಜನು ತುಂಬಾ ಚಿಂತಿತನಾಗಿದ್ದನು ಮತ್ತು ದುಃಖಿತನಾಗಿದ್ದನು. ರಾಜನು ತಕ್ಷಣ ಸಭೆ ಕರೆದು ಎಲ್ಲರ ಸಲಹೆಯನ್ನು ಕೇಳಿದನು.
ಈಗ ನಮ್ಮ ಸಾವು ಖಚಿತ. ಯಾರಿಗಾದರೂ ಯಾವುದಾದರೂ ಸಲಹೆ ಅಥವಾ ತಂತ್ರಗಳಿದ್ದರೆ ದಯವಿಟ್ಟು ನಮಗೆ ತಿಳಿಸಿ. ರಾಜನ ಬುದ್ಧಿವಂತ ಮಂತ್ರಿ, ಈಗ ನಮ್ಮ ಜೀವಗಳು ಅಪಾಯದಲ್ಲಿವೆ. ಹಾಗಾಗಿ ಈಗ ನೆರೆಯ ರಾಜ್ಯದ ಮೇಲೆ ದಾಳಿ ಮಾಡುವುದು ಒಂದೇ ಪರಿಹಾರ. ಮಂತ್ರಿ, ನಮ್ಮ ಸೈನ್ಯವಿಷ್ಟು ಚಿಕ್ಕದಾಗಿದೆ, ನಾವು ಹೇಗೆ ಅವರನ್ನು ಎದುರಿಸಲು ಸಾಧ್ಯವಾಗುತ್ತದೆ? ಮಂತ್ರಿ, ನೆರೆಯ ರಾಜ್ಯವು ಇನ್ನೂ ಯುದ್ಧಕ್ಕೆ ಸಿದ್ಧವಾಗಿಲ್ಲ. ನಾವೀಗ ಅವರ ಮೇಲೆ ದಾಳಿ ಮಾಡಿದರೆ ನಾವು ಚೇತರಿಸಿಕೊಳ್ಳಲು ಸಾಧ್ಯವಿಲ್ಲ ಮತ್ತು ನಮ್ಮ ಗೆಲುವಿನ ಸ್ವಲ್ಪ ಅವಕಾಶವಿರುತ್ತದೆ. ಹೇಗಾದರೂ ನಾವು ದಾಳಿಗೆ ಒಳಗಾಗಬೇಕಾದರೆ ಅವರ ಸೈನ್ಯವಿಷ್ಟು ದೊಡ್ಡದಾಗಿದ್ದು ನಾವು ಹಾಗೆಯೇ ಸಾಯುತ್ತೇವೆ. ಮತ್ತು ಹೇಗಾದರೂ ನಾವು 3 ದಿನಗಳಲ್ಲಿ ಸಾಯಲೇಬೇಕು. ಹಾಗಾದರೆ ಈ ವಿಷಯಕ್ಕೆ ಏನಾದರೂ ಮಾಡಬಾರದೆ? ರಾಜನಿಗೆ ಕುತೂಹಲ ಮೂಡಿತು. ಅವನು ತಕ್ಷಣ ತನ್ನ ಸೈನ್ಯವನ್ನು ಸಿದ್ಧಪಡಿಸಲು ಆದೇಶಿಸಿದನು ಮತ್ತು ಆ ರಾಜ್ಯದ ನಾಗರಿಕರು ಸೈನ್ಯವನ್ನು ಸೇರಿಕೊಂಡು ನೆರೆಯ ರಾಜ್ಯದ ವಿರುದ್ಧ ಯುದ್ಧಕ್ಕೆ ಹೋದರು. ಅಲ್ಲಿಗೆ ತಲುಪಲು ಅವರು ಸೇತುವೆಯನ್ನು ದಾಟಬೇಕಾಗಿತ್ತು. ಸೈನ್ಯವು ಸೇತುವೆಯನ್ನು ದಾಟಿ ಆ ರಾಜ್ಯದೊಳಗೆ ಪ್ರವೇಶಿಸಿದ ತಕ್ಷಣ ರಾಜನು, ನಾವು ನಮ್ಮ ನೆರೆಯ ರಾಜ್ಯದನ್ನು ಪ್ರವೇಶಿಸಿದ್ದೇವೆ, ಈ ಸೇತುವೆಯನ್ನು ಸುಟ್ಟುಹಾಕಿ ಎಂದು ಹೇಳಿದನು. ಅದನ್ನು ಸುಟ್ಟ ನಂತರ ಅವನು ಸೈನ್ಯಕ್ಕೆ, ನಮಗೆ ಹೋರಾಡಲು ಬೇರೆ ದಾರಿಯಿಲ್ಲ. ಈಗ ನಾವು ಯುದ್ಧವನ್ನು ಗೆಲ್ಲುತ್ತೇವೆ ಅಥವಾ ಇಲ್ಲಿಯೇ ಸಾಯುತ್ತೇವೆ, ನಮಗೆ ಬೇರೆ ದಾರಿಯಿಲ್ಲ ಎಂದು ಹೇಳಿದನು. ಸೈನಿಕರು ತಮ್ಮ ಎಲ್ಲಾ ಶಕ್ತಿಯಿಂದ ಹೋರಾಡಿ ನೆರೆಯ ರಾಜ್ಯದ ದೊಡ್ಡ ಸೈನ್ಯವನ್ನು ಮುಳುಗಿಸಿದರು. ಈ ಕಥೆ ನಮಗೆ ಕಲಿಸುತ್ತದೆ, ನಮಗೆ ಒಂದೇ ಒಂದು ಆಯ್ಕೆಯಿದೆ. ನಾವಿದನ್ನು ಮಾಡದಿದ್ದರೆ ನಾವು ಸಾಯುತ್ತೇವೆ ಮತ್ತು ನಾಶವಾಗುತ್ತೇವೆ. ಆಗ ಸಾಧ್ಯತೆಗಳು ಹೆಚ್ಚಾಗುತ್ತವೆ. ಪ್ರತಿಯೊಬ್ಬ ಸಕ್ಸಸ್ಫುಲ್ ವ್ಯಕ್ತಿಗೂ ಒಂದು ಕಾಲದಲ್ಲಿ ನಾನು ನಟಿಸದಿದ್ದರೆ ಹಾಳಾಗುತ್ತೇನೆ ಎಂದು ಅನಿಸುತ್ತದೆ. ಈ ವಿಡಿಯೋ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಅಲ್ಲಿಯವರೆಗೂ ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳಿ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.